ಹಾ, ಎಷ್ಟೊಂದು ಅದ್ಭುತವಾಗಿದೆ ಈ ಉದ್ಯಾನವನ. ಇದನ್ನು ನೋಡುತ್ತಾ ನಿಂತರೆ ಎರಡು ಕಣ್ಣುಗಳ ಸಹ ಸಾಲದು. ಈ ಸಮಯದಲ್ಲಿ ನನ್ನ ಬಾಳ ಬೆಳಗುವ ಸಂಗಾತಿ ಪ್ರೀತಿ ಇದ್ದರೆ ಅದೇನು ಸಂತೋಷವೇ ಸಂತೋಷ, ಆನಂದವೇ ಆನಂದ.
I love you. I love you. ಪ್ರೇಮ ಬರಹ ಕೋಟಿ ತರಹ, ಪ್ರೇಮ ಬರಹ ಕೋಟಿ ತರಹ, ಬರೆದರೆ ಮುಗಿಯದ ಕಾವ್ಯವಿದು, ಇದ್ದರೆ ಮುಗಿಯದ ಸಾಗವಿದು, ಆಡಿದರೆ ಮುಗಿಯದ ಸಾಗವಿದು. ಪ್ರೇಮ ಗಗನ ಸಮಯವೇ ಪ್ರೇಮ, ಕವಿಗಳಿಗೆಯಲಿ ಕವಿ ನುಡಿರಲಿ ಜೊತೆ ಇರುವುದೇ ಪ್ರೇಮ, ದಿನ ನಡೆಯುವುದೇ ಪ್ರೇಮ. ಪ್ರೇಮ ಬರಹ ಕೋಟಿ ತರಹ, ಪ್ರೇಮ ಬರಹ. ಯಾರ ನೀನಾರೋ, ಯಾರ ನಾನಾರೋ, ನಾವೀಗ ಸೇರಿರಲು ಪ್ರೇಮದ ಸೆಳೆತವೇ ಕಾರಣವು. ಪ್ರೀತಿ ಮಾಡುವವರು ಲೋಕದಲ್ಲಿ ಪುಣ್ಯ ಮಾಡಿದವರು. ಪ್ರೇಮ ಬಲು ನೂತನವೀ ಪ್ರೇಮ. ಸವಿಗಳಿಗೆಯಲಿ ಸಗುನುದೆ ಇರಲಿ ಜೊತೆ ಇರುವುದೇ ಪ್ರೇಮ, ದಿನ ನಲಿಯುವುದೇ ಪ್ರೇಮ.
ಹಾ, ನಾನು ಇಷ್ಟೊತ್ತು ಕಂಡಿದ್ದೆ ಕನಸಲ್ಲಿ. ಏನವಳ ರೂಪ, ಏನವಳ ಹಾಡು, ಏನವಳ ನೃತ್ಯ. ಈ ಮೂರಕ್ಕೂ ಮನಸೋತು ಹೋದೆ. ಇನ್ನು ತಡ ಮಾಡಬಾರದು, ಬೇಗನೆ ಮದುವೆಯಾಗಿ ನನ್ನ ಮಡದಿಯನ್ನಾಗಿ ಮನೆ ತುಂಬಿಸಿಕೊಳ್ಳಬೇಕು. ಈ ವಿಚಾರ ನಮ್ಮ ಅಣ್ಣನ ಮುಂದೆ ಹೇಳಬೇಕು. ಹಾ, ಈಗ ಟೈಮ್ ಭಾಳ ಇದೆ, ಸ್ಟೇಷನ್ಗೆ ಹೋಗಬೇಕು.
ಸರ್ವ ರೋಗಕ್ಕೆ ಸರಾಯಿ ಮದ್ದು. ನನ್ನ ಹೃದಯದಲ್ಲಿ ಹೊತ್ತಿ ಉರಿತಿರುವ ದುಃಖದ ಬೆಂಕಿಯನ್ನು ಆರಿಸಿಕೊಳ್ಳಬೇಕಾದರೆ ಈ ಸುರಾದೇವಿ ನನ್ನ ದೇಹವನ್ನು ಪ್ರವೇಶಿಸಲೇಬೇಕು. ಸಂತೋಷ ಹೆಚ್ಚಾದಾಗ ಸರಾಯಿ ಕುಡಿತೇನೆ, ಕೋಪಗೊಂಡಾಗ ರಕ್ತ ಕುಡಿತೇನೆ. ಇದೇ ಈ ದಾಸನ ಹ್ಯಾಬಿಟ್.
Hello Raja.
ಏ ಎಷ್ಟು ಕುಡಿದರೆ ನಿನ್ನ ಸೇನೆ ಆಗುತ್ತಿಲ್ಲ.
ಹಲೋ ರಾಜ, ನಾನೇ ನಿಮ್ಮನ್ನು ಕೂಗ್ತಾ ಇರೋದು, ನಿಮ್ಮ ಹೃದಯದ ರಾಣಿ ಪ್ರೀತಿ.
ಲೇ, ಇಲ್ಲಿ ರಾಜನೂ ಇಲ್ಲ ಗೀಜಾನೂ ಇಲ್ಲ, ಸೋಮ್ನೆ ರೈಟ್ ಎಲ್ಲಿದ?
ಇದೇನ್ ರಾಜ, ಒಂದೇ ಒಂದು ಸಾರಿ ನನ್ನನ್ನು ತಿರುಗಿ ನೋಡಬಾರ್ದೇನು?
ಓಹೋ, ಸೊಕ್ಕಿನ ರಣವ್ಯಾಘ್ರನ ತಂಗಿ ಪ್ರೀತಿ, ಎತ್ತ ಕಡೆ ನಿನ್ನ ಪಯಣ?
ನನ್ನ ಪತಿದೇವ ಎಲ್ಲಿರೋನು ಅಲ್ಲೇ ನನ್ನ ಪಯಣ.
ಪತಿದೇವ. ಲೇ ಪ್ರೀತಿ, ಎಲ್ಲಿರೋನು ನಿನ್ನ ಪತಿದೇವ?
ನನ್ನ ಪತಿದೇವ ನನ್ನ ಕಣ್ಣ ಮುಂದೆ ಇರುವನು.
ಹಾಗಾದರೆ ಕೂಗಿ ಕರಿ, ನಾನು ಕಣ್ಣಾರೆ ಕಾಣುವೆ.
ಹಾಗಾದ್ರೆ ನನ್ನ ಮುಂದೆ ಬನ್ನಿ.
ಆ ಬೈತ್ ಬರುವೆ.
ಈಗ ನೋಡಿ, ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ, ನನ್ನ ಪತಿದೇವ ನಿಮಗೆ ಕಾಣಿಸ್ತಾರೆ.
ಸರಿ, ಹಾಗಾದರೆ ನಾನು ನೋಡಿ ಬಿಡ್ತೇನೆ. ಪ್ರೀತಿ, ಇದೇನಿದು ನಿನ್ನ ಕಣ್ಣಲ್ಲಿ ಕಾಣುವ ಪ್ರತಿಬಿಂಬ? ಅಂದರೆ ನಾನು ನಿನ್ನ ಪತಿದೇವ?
ಹೌದು ದಾಸ, ನೀವೇ ನೀವೇ ನನ್ನ ಪತಿದೇವ.
ನಾನೇ ಪತಿ. ಲೇ ಪ್ರೀತಿ, ನಾ ಕಟ್ಟಿಲ್ಲ ನಿನ್ನ ಕೊರಳಿಗೆ ತಾಳೆ, ಅದ್ ಹೆಂಗಾಗ್ತಿಲ್ಲ ನಿನಗೆ ಪತಿ?
ದಾಸ, ಅಂದು ನಮ್ಮ ಮನೆಗೆ ಬಂದು ನನ್ನ ಕೆನ್ನೆಗೆ ಮುತ್ತಿಟ್ರಲ್ಲ, ಆವಾಗ್ಲೇ ನೀವೇ ನನ್ನ ದೊರೆ ಅಂತ ನಾನ್ ನಂಬಿದೆ.
ದೊರೆ. ಲೇ ಪ್ರೀತಿ, ಇಂದು ದುಡ್ಡಿದ್ದವರು ದೊರೆ, ನಿಮ್ಮಂತ ದೊಡ್ಡ ದೊಡ್ಡ ಧನಿಕರ ಮಕ್ಕಳಿಗೆ ಕಿಸ್ ಕೊಡೋದು, ಕಾಮದಾಟ ಆಡೋದು ಕಾಮನ್ ಆಗಿದೆ ಈ ಜಗತ್ತಿನಲ್ಲಿ.
ದಾಸ, ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಹೆಣ್ಣಿನ ದೇಹ ನೋಡುದು ಇಬ್ರೇ, ಅದು ಹೆತ್ತ ತಾಯಿ ಮತ್ತು ಅವಳ ಗಂಡ.
ಗಂಡ. ಲೇ ಬಜಾರಿಯೇ, ನನ್ನ ಮೇಲೆ ಅಷ್ಟೊಂದು ಪ್ರೀತಿ ಇಟ್ಟಿದುಕೊಂಡಿದೆ ಅಂದರೆ ಮದುವೆ ಆಗಲು ಒಪ್ಪಿಕೊಳ್ತೀಯಾ?
ದಾಸ, ನಿಮ್ಮ ಮುಂದೆ ನನ್ನ ಪ್ರಾಣ ಬಿಡು ಅಂದ್ರೆ ಬಿಡ್ತೀನಿ, ಮದುವೆ ಆಗೋದಿಲ್ಲ ಅಂತ ಹೇಳ್ತೀನಾ?
ನಿಮ್ಮ ಪ್ರೀತಿಗೆ ಆ ಸೊಕ್ಕಿನ ಸುಳಿ ಮಗ ರಣವ್ಯಾಘ್ರ ಅಡ್ಡಿಯಾದರೆ
ನಮ್ಮ ಅಣ್ಣನ ಸರ್ವ ಆಸ್ತಿ ಎಲ್ಲ ತೆಗೆದುಕೊಂಡು ನಾವಿಬ್ರು ಹಾಯಾಗಿ ಮದುವೆ ಆಗೋಣ. ಇದಕ್ಕೇನಂತೀರಾ?
ಇಷ್ಟೊಂದು ಪ್ರೀತಿ ನನ್ನ ಮೇಲೆ ಇಟ್ಟುಕೊಂಡಿ ಅಂತಂದ್ರೆ ಮೂಡಿ ಬರಲಿ ಒಂದು ಪ್ರೇಮ ಗೀತೆ.
ಆಗ್ಲಿ, ನಿಮ್ಮ ಆಸೆಂತೆ ಹಾಗೆ ಆಗ್ಲಿ.
ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ನನಗಾಗಿ ಆ ದೈವ ನಿನ್ನ ಪಡದ ನನ್ನಲ್ಲೇ, ನನಗಾಗಿ ಆ ದೈವ ನಿನ್ನ ಪಡದ ನನ್ನಲ್ಲೇ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ.
ದಾಸ, ನಾನ್ ಬಂದು ತುಂಬಾ ಹೊತ್ತಾಯ್ತು, ನಾನ್ ಬರ್ತೀನಿ.
ಜಯ ಜಯ ಮಂಗಲ, ಜಯ ಶುಭ ಮಂಗಲ, ಜಯ ಜಯ ಮಂಗಲ, ಜಯ ಶುಭ ಮಂಗಲ, ಸದ್ಗುರು ಸಿದ್ಧಾರೂಢರಿಗೆ, ಸದ್ಗುರು ಸಿದ್ಧಾರೂಢರಿಗೆ. ನಿರುಪಮ ನಿರ್ಗುಣ ನಿತ ನಿರಂಜನ, ನಿರುಪಮ ನಿರ್ಗುಣ ನಿತ ನಿರಂಜನ, ಅನುಪಮ ಸಹನ ಮೂರುತಿಗೆ, ಅನುಪಮ ಸಹನ ಮೂರುತಿಗೆ. ಜಯ ಮಂಗಲ, ಜಯ ಶುಭ ಮಂಗಲ, ಜಯ ಜಯ ಮಂಗಲ ಜಯ ಶುಭ ಮಂಗಲ ಸದ್ಗುರು ಸಿದ್ಧಾರೂಢರಿಗೆ, ಸದ್ಗುರು ಸಿದ್ಧಾರೂಢರಿಗೆ, ಸದ್ಗುರು ಸಿದ್ಧಾರೂಢರಿಗೆ. बोलो भारत माता की, बोलो भारत माता की. ವಂದೇ ವಂದೇ ಶ್ರೀ ಕರಿಯಮ್ಮದೇವಿ ಮಹಾರಾಜ್ ಕಿ.
ಹಲೋ ಹಲೋ, ನಮ್ಮ ಮುಂದಿನ ನಾಟಕ ಆ ಅನ್ನದಾತನ ಬಗ್ಗೆ ನಾವು ಕಲಿತು. ದಯವಿಟ್ಟು ಎಲ್ಲರಿಗೂ ನಮಸ್ಕಾರ.
ಏ ಸೋಳಿ ಮಗನ, ಇದಕ್ಕ ಕಾಲು ಎಳೆಯೋ, ಈ ಕಾಲು ಎಳೆಯೋ ರಗಡ ಮಂದಿ ಆಗ್ಯಾರ, ಆದ್ರ ಮಾಡೇ ತೋರ್ಸಿದು.
ಈ ಹುಚ್ಚುಳಿ ಮಗ ಈಗ ಹೇಳ್ತಾನ.
ನಮ್ಮ ನಾಟಕದ ಅಧ್ಯಕ್ಷದ ರಾಮ.